Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಚಂಡಮಾರುತದ ಹೊಡೆತಕ್ಕೆ ರೈತ ಕಂಗಾಲು. ಸಂಕಷ್ಟದಲ್ಲಿ ಸಿಲುಕಿದ ಕೊಡಗಿನ ಕಾಫಿ ಬೆಳೆಗಾರ. ಕೊಡಗು ಧ್ವನಿಯೊಂದಿಗೆ ಕಷ್ಟ ಹಂಚಿಕೊಂಡ ಕೊಡಗಿನ ಕಾಫಿ ಬೆಳೆಗಾರರು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಾರದ ಪರಿಸ್ಥಿತಿ. ಕಾಫಿ ಕೊಯ್ಲು ಸಂದರ್ಭದಲ್ಲಿ ಸುರಿದ ಅಕಾಲಿಕ ಮಳೆ, ನೆಲಕ್ಕೆ ಬಿದ್ದು ಉದುರುತ್ತಿರುವ ಹಣ್ಣಾದ ಕಾಫಿ. ಹುದಿಕೇರಿ ವ್ಯಾಪ್ತಿಯಲ್ಲಿ ಬೆಳೆಗಾರನ ಸಮಸ್ಯೆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಈ ಬಾರಿ ಸುರಿದ ಚಂಡಮಾರುತದಿಂದ ಕೊಡಗಿನ ಹಲವು ಭಾಗದಲ್ಲಿ ಕೂಡ ಸಮಸ್ಯೆ ಎದುರಾಗಿದೆ. ವಿಶೇಷವಾಗಿ ರೈತರಿಗೆ ಸಮಸ್ಯೆ ಆಗಿದೆ. ಈಗ ನಾನು ಹುದಿಕೇರಿ ಹೋಬಳಿಯ ಈ ಒಂದು ಕಾಫಿ ತೋಟದಲ್ಲಿದ್ದೀನಿ. ಈಗ ತಾವು ನೋಡ್ತಾ ಇರ್ಬೋದು, ಇಲ್ಲಿ ಕಾಫಿ ಯಾವ ರೀತಿ ಹಣ್ಣಾಗಿದೆ. ಇದು ಎಲ್ಲವೂ ಕೂಡ ರೈತನ ಕೈ ತಲುಪ್ತಾ ಇಲ್ಲ, ಇದು ಎಲ್ಲ ಉದುರ್ಲಿಕ್ಕೆ ಶುರುವಾಗಿದೆ. ಈ ರೈತನಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಪ್ರಕೃತಿ ಕೂಡ ತೊಂದರೆ ಕೊಡ್ತಾ ಇದೆ. ಒಂದು ಕಡೆ ಕಾಡಾನೆ ಸಮಸ್ಯೆ ಆದರೆ ಒಂದು ಕಡೆ ಹುಲಿ ಸಮಸ್ಯೆ ಇದೆ, ಇನ್ನೊಂದು ಕಡೆ ಈ ಒಂದು ಚಂಡಮಾರುತನೂ ಕೂಡ ಈ ಬಾರಿ ಕೈ ಕೊಟ್ಟಿದೆ. ಇದರಿಂದ ಲಕ್ಷಾಂತರ ರೂಪಾಯಿ ಹಣವನ್ನು ಏನು ಸಾಲವಾಗಿ ಪಡೆದಂಥ ರೈತ ಈ ಹಣವನ್ನು ತನ್ನ ತೋಟಕ್ಕೆ ಹಾಕ್ತಾನೆ. ಇದರಿಂದ ಕೈಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಈ ಬೆಳೆ ಈ ರೀತಿ ಕೈ ಕೊಡ್ತಾ ಇದೆ. ಇದರಿಂದ ಈ ರೈತ ಸಂಪೂರ್ಣ ಕಷ್ಟದಲ್ಲಿ ಸಿಲುಕ್ತಾ ಇದ್ದಾನೆ. ಒಂದು ಕಡೆ ಬೆಳೆಗಳು ಕೈ ಕೊಡೋದ್ರಿಂದ ಸರ್ಕಾರದಿಂದ ಏನು ಮಂಜೂರಾಗ್ತಾ ಇದೆ ಈ ಒಂದು ಫರ್ಟಿಲೈಸರ್ಸು ಗೊಬ್ಬರಗಳು, ಅದ್ರ ಬೆಲೆ ಕೂಡ ಜಾಸ್ತಿ ಆಗ್ತದೆ. ಎಲ್ಲನೂ ಕೂಡ ಅವನು ರೈತನಿಗೆ ಕೊಡಬೇಕಾಗ್ತದೆ, ಫರ್ಟಿಲೈಸರ್ ಗೊಬ್ಬರಗಳಿಗೆ ಕೊಡಬೇಕಾಗುತ್ತೆ, ಒಂದು ಕಾರ್ಮಿಕನಿಗೆ ಕೊಡಬೇಕಾಗುತ್ತೆ. ಆದರೆ ಆತನಿಗೆ ಏನು ಕೂಡ ಉಳಿತಾ ಇಲ್ಲ. ಇಂಥ ಒಂದು ಸಂಕಷ್ಟದಲ್ಲಿ, ಇಂಥ ಒಂದು ಸಂದರ್ಭದಲ್ಲಿ ಈ ಬಾರಿ ಡಿಸೆಂಬರ್ನಲ್ಲಿ ಮಳೆ ಸುರಿದಿರೋದ್ರಿಂದ ಭಾಳಷ್ಟು ಸಂಕಷ್ಟಕ್ಕೆ ಒಳಗಾಗಿದ್ದಾನೆ ರೈತ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಇದನ್ನು ವಿಶೇಷವಾಗಿ ಪರಿಗಣನೆ ಮಾಡಿ ಒಂದು ಪರಿಹಾರನ ಕೊಡಲಿಕ್ಕೆ ಸರ್ಕಾರ ಮುಂದಾಗಬೇಕು. ಈ ನಿಟ್ಟಿನಲ್ಲಿ ನಾನು ಈ ಭಾಗದ ರೈತರನ್ನ ಭೇಟಿ ಮಾಡ್ತೀನಿ, ಒಂದಷ್ಟು ಮಾಹಿತಿಯನ್ನು ಕೂಡ ಅವರಿಂದ ನಾನು ಪಡಿತೀನಿ. ಬನ್ನಿ ನೋಡ್ಕೊಂಡು ಬರೋಣ.
ನಾನು ಹುದಿಕೇರಿ ಹೋಬಳಿ ಬೆಳ್ಳೂರು ಗ್ರಾಮದ ನೂರೇರ ರಮೇಶ್ ಅಂತ ನನ್ನ ಫ್ಯಾಮಿಲಿ ನೇಮು. ತೋಟ ನನಗೆ ಒಂದು 5 ಎಕರೆ ಕಾಫಿ ತೋಟ ಉಂಟು. ಇದರಲ್ಲಿ ಅಕಾಲಿಕ ಬಂದ ಮಳೆ ನವಂಬರ್ ಡಿಸೆಂಬರಲ್ಲಿ ಫಸಲು ಪೂರ್ತಿ ನೆಲಕಚ್ಚಿದೆ. ಮಧ್ಯದಲ್ಲಿ ಹುಲಿ ಕಾಟ, ಕಾಫಿ ಕುಯ್ಲಿಕ್ಕೆ ಜನರು ಬರೋದಿಲ್ಲ. ಜನರು ಬಂದರೂ ಹೆದರುಕೊಂಡು ಅವರು ಕೆಲಸ ಮಾಡ್ತಾರೆ, ಸಂಬಳ ಜಾಸ್ತಿ ಹೇಳ್ತಾರೆ. ಆದ್ದರಿಂದ ಕಾಫಿ ತೋಟ ಇರುವವರಿಗೂ ಭಾಳ ನಮ್ಮ ಬೆಳ್ಳೂರು ಗ್ರಾಮದಲ್ಲಿ ಭಾಳ ಕಷ್ಟದ ಪರಿಸ್ಥಿತಿ ಅಂತ ಹೇಳಿದರೆ ಅದನ್ನು ನೋಡಲಿಕ್ಕೆ ಆಗೋದೇ ಇಲ್ಲ. ಒಂದು ಕಡೆ ಹುಲಿ ಕಾಟ, ಇನ್ನೊಂದು ಕಡೆ ಮಳೆಯದು ಕಾಟ.
ಇರುವ ಕಾಫಿ ಅಲ್ಪ ಸ್ವಲ್ಪ ಇರುವ ಕಾಫಿ ಪೂರ್ತಿ ನೆಲದಲ್ಲಿ ಉಂಟು. ಅದನ್ನು ತೆಗೆಯೋರು ಜನರೇ ಸಿಕ್ಕೋದಿಲ್ಲ. ಸಿಕ್ಕಿದ್ರೂ ಅವರಿಗೆ ಸಂಬಳ ಜಾಸ್ತಿ ಹೇಳ್ತಾರೆ. ಇರುವ ಕಾಫಿಯಲ್ಲಿ ಯಾರಿಗೆಲ್ಲ ಕೊಡೋದು, ಏನೆಲ್ಲ ಮಾಡೋದು ಅಂಥ ಪರಿಸ್ಥಿತಿ ನಮ್ಮಲ್ಲಿ ಬೆಳ್ಳೂರು ಗ್ರಾಮದ ರೈತರಲ್ಲಿ ಉಂಟು ಈಗ.
ಸರ್, ಈ ಮಳೆ ಏನು?
ಈ ಮಳೆಯಿಂದ ಒಳ್ಳೆಯದೇ ಯಾವುದೂ ಇಲ್ಲಲ್ಲ, ಕಷ್ಟ ಕಷ್ಟ ಅಂತ ಹೇಳಿದ್ರೆ ತೊಂದರೆ ಉಂಟು, ಕಷ್ಟ ಉಂಟು. ಆರ್ಥಿಕ ಪರಿಸ್ಥಿತಿ ನಮಗೆ ಯಾವುದು ಬರೋದಿಲ್ಲಲ್ಲ ಇದರಲ್ಲಿ. ಕಾಫಿಗೆ ರೇಟ್ ಉಂಟು ಅಂತ ಹೇಳ್ತಾರೆ. ಈಗ ರೇಟ್ ಇದ್ದರೆ ಏನು ಪ್ರಯೋಜನ?
ಕಾಫಿ
ಅರ್ಧ ಕಾಫಿ ತೋಟದಲ್ಲಿ ಆಯಿತು, ಇನ್ನು ಅರ್ಧದಲ್ಲಿ ಗೊಬ್ಬರಕ್ಕೆ ರೇಟು, ಕಾರ್ಮಿಕರಿಗೆ ದುಡ್ಡು ಕೊಡಬೇಕು, ಕಾಫಿ ಕಪಾತು, ವಿಪರೀತ ಕೆಲಸ ಉಂಟಲ್ಲ ಕಾಫಿ ತೋಟದಲ್ಲಿ. ಎಲ್ಲಿಂದ ಬರ್ತದೆ ಇನ್ನು?
ಅಲ್ಲ, ಬ್ಯಾಂಕಿಂದ ಪಡೆದ ಸಾಲ
ಬ್ಯಾಂಕಲ್ಲಿ ಬಿಡದ ಸರ್ಕಾರದವರು ಬಿಡ್ತಾರ? ಅದು ಕಟ್ಟಲೇಬೇಕು. ಬಡ್ಡಿ ವಿಪರೀತ ಆಗುಂಟು, ಒಬ್ಬೊಬ್ಬರಿಗೆ ಬಡ್ಡಿ ಕಟ್ಟಲಿಕ್ಕೆ ಆಗೋದಿಲ್ಲ, ಅಷ್ಟು ಪರಿಸ್ಥಿತಿ ಉಂಟು. ಕಾಫಿ ತೋಟ ಉಂಟು ಅಂತ ಹೇಳ್ತಾರೆ ಅಷ್ಟೇ ಸರ್ಕಾರದವರು, ಆದರೆ ನಮಗೆ ಇಲ್ಲಿ ಇಟ್ಕೋದಿಲ್ಲಲ್ಲ ಈ ಪರಿಸ್ಥಿತಿ. ಕಾಫಿ ತೋಟದಲ್ಲಿ ಏನೋ ಸುಧಾರಣೆ ಆಗ್ತಾ ಹೋಗ್ಬೋದು, ಆದರೆ ಈ ಮಳೆಯಿಂದ, ಈ ಹುಲಿ ಕಾಟದಿಂದ ನಮಗೆ ವಿಪರೀತ ಕಷ್ಟ ಬರ್ತಾ ಉಂಟು.
ಸಮಸ್ಯೆ ಏನು ಮಾಡಬೇಕು ಸರ್ ಸರ್ಕಾರ? ಏನು ಮಾಡಿ?
ಇದಕ್ಕೆ ಸರ್ಕಾರದ ಯೋಜನೆ ಏನುಂಟು ಅದು ಸರ್ಕಾರದವರು ಮಾಡಬೇಕು. ರೈತರಿಗೆ ಏನು ಹೇಳಲಿಕ್ಕೆ ಸಾಧ್ಯ ಉಂಟು? ರೈತರು ಹೇಳಿದ್ರೆ ಅದು ಸರಿ ಬರೋದೇ ಇಲ್ಲ. ಒಂದು ಸಾಲ ಮನ್ನಾ ಮಾಡೋದು ಅದು ಪ್ರಯೋಜನ ಬರೋದೇ ಇಲ್ಲ, ಆಗೋದೇ ಇಲ್ಲ. ಗೊಬ್ಬರದ ರೇಟು ಅದೆಲ್ಲ ಸ್ವಲ್ಪ ಕಡಿಮೆ, ರೈತರಿಗೆ ಗೊಬ್ಬರದ ರೇಟು ಮತ್ತು ಏನಾದರೂ ಒಂದು ಸಬ್ಸಿಡಿಗೆ ರೈತರಿಗೆ ಸ್ವಲ್ಪ ಸಿಕ್ಕಿದ್ರೆ ಸ್ವಲ್ಪ ಪರಿಹಾರ ಆಗ್ಬೋದು.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.